ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೇವೆ. ಒಂದು ಒಳ್ಳೆಯ ಅವಕಾಶ. ಬಹುಶಃ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗುವ ಹೋಗ್ಬೇಕು ಅಂತ ಸಂದರ್ಭ ಇವತ್ತು ಕೆಲವೇ ದಿನಗಳಿಗೆ ಬಂದಿದೆ. ನಾವು ನೀವೆಲ್ಲರೂ ಕೂಡ ಸೇರಿ ಅತಿ ಹೆಚ್ಚು ಮತಗಳಿಂದ, ಕನಿಷ್ಠ ಪಕ್ಷ 30-40 ಸಾವಿರ ಮತಗಳ ಲೀಡಿಂದ ನಾವು 30-40 ಸಾವಿರ ಮತಗಳ ಲೀಡನ್ನ ಇವತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಕೊಡಬೇಕಾಗಿದೆ. ನಿಮ್ಮ ಉತ್ಸಾಹ, ಪ್ರೀತಿ ನೋಡ್ತಾ ಇದ್ರೆ, ಬಹುಶಃ ನಿಮ್ಮ ಉತ್ಸಾಹ, ಪ್ರೀತಿ ನೋಡ್ತಾ ಇದ್ರೆ 1,30ರಿಂದ 1,40,000 ಮತಗಳ ಈ ಕ್ಷೇತ್ರದಲ್ಲಿ ಬರ್ತವೆ ಅಂತೇಳಿ ನಮ್ಮ ಒಂದು ಇವತ್ತು ಆಸೆ. ನಿಮ್ಮ ಒಂದು ಈ ಜನ ಜಾತ್ರೆ, ನಿಮ್ಮ ಒಂದು ಈ ಉತ್ಸಾಹ ಬಹುಶಃ 26ನೇ ತಾರೀಕಿಗೆ ನೀವು ಕಾಣ್ತಾ ಇದ್ದೀರಿ.
ನಮ್ಮ ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತೇನು ಮುಖಂಡರುಗಳು ಬಂದಿದ್ದಾರೆ. ಜೊತೆಯಲ್ಲಿ ಈ ಭಾಗದ ಮಾಜಿ ಶಾಸಕರುಗಳಾದಂತ ವೆಂಕಟಪ್ಪನವರು, ಎಂ ನಾರಾಯಣಸ್ವಾಮಣ್ಣವರು, ಸಂಪಂಗಿ ಅಣ್ಣವರು, ನಮ್ಮ ಮಾಲೂರಿನ ಮಾಜಿ ಶಾಸಕರಾದಂತ ಮಂಜುನಾಥ್ ಗೌಡರು, ನಮ್ಮ ಕೆಂಪೇಗೌಡರು, ನಮ್ಮ ಚಂದ್ರಾರೆಡ್ಡಿರವರು, ಬಸವಣ್ಣವರು, ಮುನ್ರಾಜ್ ಅಣ್ಣವರು, ನಮ್ಮ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು, ಹೇಳಿದೆ ನಾನು, ಸಂಪಂಗಿ ಅಣ್ಣ, ಕೆಜಿಎಫ್ ಮಾಜಿ ಶಾಸಕರಾದಂತ ಸಹೋದರರಾದಂತ ಸಂಪಂಗಿ ಅಣ್ಣರು, ನೀವೆಲ್ಲ, ಆಮೇಲೆ ಈ ಭಾಗದ ವೆಂಕಟಪ್ಪನವರ ಸುಪುತ್ರ ಮಹೇಶ್ ರವರು, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತೆ ಇವತ್ತು ಮಿಲ್ಕ್ ಡೈರಿ ಡೈರೆಕ್ಟರ್ ಅಂತ ಹರೀಶ್ ಅಣ್ಣರು, ನೀವು ಪ್ರತಿಯೊಂದು ಗ್ರಾಮಗಳಿಂದ ಶ್ರೀನಿವಾಸ್ ಗೌಡರಿಂದ ಹಿಡಿದು ಎಲ್ಲ ನಮ್ಮನ್ನೆಲ್ಲ MLAಗಳನ್ನ, MPಗಳನ್ನ, ZPಗಳನ್ನ, TPಗಳನ್ನ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಎಲ್ಲ ಮಾಡಿರ್ತಕ್ಕಂಥ ಮತದಾರ ಪ್ರಭುಗಳು ನೀವೆಲ್ಲ ಇದ್ದೀರಿ ಇಲ್ಲಿ.
ಮಿತ್ರರು ಇದ್ದೀರಿ ಇಲ್ಲಿ. ಇವತ್ತು ಬಂಗಾರಪೇಟೆಯಲ್ಲಿ ನಾವು ಇನ್ನೇನು ಮೆರವಣಿಗೆ ಬರಬೇಕು, ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಬಂದು ಈ ರ್ಯಾಲಿನ ಅಡ್ಡ ಹಾಕ್ತಾರೆ. ಸ್ಥಳೀಯ ಶಾಸಕರು ಈ ರ್ಯಾಲಿನ ಅಡ್ಡ ಹಾಕಕ್ ಬರಕ್ ನಿಮ್ ಕೈನಲ್ಲಿ ಆಗಲ್ಲ. ಮಲ್ಲೇಶ್ ಬಾಬು MP ಆಗೋದನ್ನ ತಡೆಯಕ್ಕೂ ನಿಮ್ ಕೈನಲ್ಲಿ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಈ ಬಂಗಾರಪೇಟೆ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನಾದ್ರೂ ಅಭಿವೃದ್ಧಿ ಕೆಲಸ ಆಗಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು. ಅವರು ಮಾಡಿರ್ತಕ್ಕಂಥ ಕೊಡುಗೆಗಳಿಗೆ ವಿನ ನೀವು ಮಾಡಿದ್ದೇನೂ ಇಲ್ಲ. ನೀವು ಇವತ್ತು ನೂರಾರು ಎಕರೆಗಳನ್ನ ಗುಳುಂ ಮಾಡ್ಕೊಂಡು ಜನರಿಗೆ ಮೂರು ನಾಮ ಹಾಕೊಂಡು ಇವತ್ತು ಏನು ಮಲ್ಲೇಶ್ ಬಾಬು ಅವ್ರನ್ನ ಕಳೆದ ಬಾರಿ ನಮ್ಮದೇ ತಪ್ಪುಗಳಿಂದ ಸೋತಿದ್ದಾರೆ. ಆದ್ರೆ ಅವ್ರು MP ಆಗ್ಬೇಕು, ಡೆಲ್ಲಿಗೆ ಹೋಗ್ಬೇಕಂತಿದ್ರೆ ಅದು MLA ಆಗ್ತಾರ? MP ಆಗಿ ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿನೇ ನೀವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ 60 ವರ್ಷ ಇವ್ರ ಕೈನಲ್ಲಿ ಏನು ಡೆವಲಪ್ಮೆಂಟ್ ಮಾಡಕ್ಕಾಗಿಲ್ಲ, ಆ ಡೆವಲಪ್ಮೆಂಟ್ ಕೆಲಸನ 10 10 ವರ್ಷದಲ್ಲಿ ಮಾಡಿದ್ದಾರೆ. ಸ್ಥಳೀಯ ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು, ಸಿದ್ದರಾಮಣ್ಣ ಎಲ್ಲಿದೆ ಜೆಡಿಎಸ್ ಅಂತ ಹೇಳಿದ್ರಲ್ಲ, ಜೆಡಿಎಸ್ ಇಲ್ಲಿದೆ. ಜೆಡಿಎಸ್ ಇಲ್ಲ ಅಂತಿದ್ರೆ ನೀವು MLA ಆಗ್ತಾ ಇರಲಿಲ್ಲ, ಮಂತ್ರಿನೂ ಆಗ್ತಾ ಇರಲಿಲ್ಲ, ಮುಖ್ಯಮಂತ್ರಿನೂ ಆಗ್ತಾ ಇರಲಿಲ್ಲ. ನೀವು ನಿಮ್ಮನ್ನೆಲ್ಲ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಮತ್ತೆ ಕುಮಾರಣ್ಣವರು. ಸಾಯೋರ್ಗು ಅವ್ರ ಋಣ ನೀವು ತೀರ್ಸಕ್ ಆಗ್ತಾ ಇರಲಿಲ್ಲ. ಇವತ್ತು ಸಿದ್ದರಾಮಣ್ಣವ್ರಿಗೆ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ಫ್ರೀಯಾಗಿ ನರೇಂದ್ರ ಮೋದಿಜಿಯವರು. ರಾಹುಲ್ ಗಾಂಧಿಗೆ ಫ್ರೀಯಾಗಿ ಕರೋನಾ ಇಂಜೆಕ್ಷನ್ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರು.